ಅಮರಶಿಲ್ಪಿ ಜಕಣಾಚಾರ್ಯರವರು ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥವ್ರು. ಸ್ವಾಮೀಜಿಯವರು ಹೇಳಿದರು, ಕೆಲವರು ವಾದ ಮಾಡ್ತಾರೆ ಅಮರಶಿಲ್ಪಿ ಜಕಣಾಚಾರಿ ಕಾಲ್ಪನಿಕ ವ್ಯಕ್ತಿ ಅಂತೇಳಿ. ಅದು ಸುಳ್ಳು. ಯಾಕಂದರೆ ಜಕಣಾಚಾರಿಯವರು ವಿಶ್ವಕರ್ಮ ಜಾತಿನಲ್ಲಿ ಹುಟ್ಟಿದಂಥವ್ರು. ಅವರು ಇಷ್ಟೊಂದು ಎತ್ತರಕ್ಕೆ ಬೆಳೆದಿದ್ರು ಅಂತ ಸಮಾಜಕ್ಕೆ ಗೊತ್ತಾಗಬಾರ್ದು ಅಂತಲೇ ಈ ಥರ ಚರಿತ್ರೆಗಳನ್ನೆಲ್ಲ ತಿರುಚತಕ್ಕಂಥದ್ದು ಅನೇಕ ನಿದರ್ಶನಗಳಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಬಹುಶಃ ಆ ದೃಷ್ಟಿಯನ್ನು ಇಟ್ಕೊಂಡು ಪಟ್ಟಭದ್ರ ಹಿತಾಸಕ್ತರು ಮಾಡಿದ್ರೂ ಮಾಡಿರ್ಬೋದು. ಸ್ವಾಮೀಜಿಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಮರಶಿಲ್ಪಿ ಜಕಣಾಚಾರಿಯವರ ಇತಿಹಾಸವನ್ನೇ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅವ್ರ ಮಗ ಡಂಕಣ್ಣ ಜಕಣಾಚಾರಿ ಎಲ್ಲೆಲ್ಲಿ ಹೋದರು, ಯಾರ ಕಾಲದಲ್ಲಿ, ಇವರು ಹೊಯ್ಸಳರ ಕಾಲದಲ್ಲಿ ಜಕಣಾಚಾರಿಯವರು ಅನೇಕ ಅವರು ದೇವಾಲಯಗಳನ್ನು ನಿರ್ಮಿಸ್ತಾ ಇದ್ದರು ಹಿಂದಿನವರು, ಜೈನ ದೊರೆಯವರು, ಹೊಯ್ಸಳ ಎಂಥದ್ದು ವಿಷ್ಣುವರ್ಧನ, ಬಿಟ್ಟಿದೇವ, ಆಮೇಲೆ ವಿಷ್ಣುವರ್ಧನ ಆದದ್ದು. ರಾಮಾನುಜಾಚಾರ್ಯರು ಬಂದ ಮೇಲೆ ಅವರು ವಿಷ್ಣುವರ್ಧನ ಆದರು ಅಂತೇಳಿ ಚೆನ್ನಕೇಶವ ದೇವಸ್ಥಾನ ನಿರ್ಮಾಣ ಮಾಡಿದ ಮೇಲೆ ವಿಷ್ಣುವರ್ಧನ ಆದರು ಅಂತೇಳಿ ಕಥೆ ಇದೆ. ಅದ್ರ ಬಗ್ಗೆ ಎಲ್ಲ ಸ್ವಾಮೀಜಿಯವರು ಮಾತನಾಡಿದ್ದಾರೆ. ನಾನು ಅದನ್ನು ಮತ್ತೆ ಪುನರುಚ್ಚಾರ ಮಾಡಲಿಕ್ಕೆ ಹೋಗಲ್ಲ.